ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ವೈಷ್ಣವ್ ಲಕ್ಷ್ಮಿಗೆ ಪ್ರಪೋಸಲ್ನ ಮಾಡ್ತಾನ, ಈ ಕಡೆ ಲಕ್ಷ್ಮಿ ಪ್ರಪೋಸಲ್ನ ಒಪ್ಕೋತಾನ, ಅವನು ಪ್ರಪೋಸ್ ಮಾಡ್ತಾನ, ಅಥವಾ ಪ್ರಪೋಸ್ ಮಾಡೋ ಬದಲಾಗಿ ಈ ಕಡೆ ವೈಷ್ಣವ್ ತನ್ನ ಮತ್ತು ಕೀರ್ತಿ ಲವ್ ಸ್ಟೋರಿಯ ಒಂದು ವಿಷಯನ ಸ್ಟೇಜ್ ಮೇಲೆ ಹೇಳ್ಬಿಡ್ತಾನ? ಏನಾಗ್ತದೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ ಮತ್ತು ವೈಷ್ಣವ್ ಆ ಒಂದು ಅಂಡರ್ಸ್ಟ್ಯಾಂಡಿಂಗ್ ರೌಂಡಲ್ಲಿ ಡಿಸ್ಕ್ವಾಲಿಫೈ ಆಗ್ತಾರೆ. Because ಇಲ್ಲಿ ವೈಷ್ಣವ್ ಕದ್ದಾಲಿಕೆ ಮಾಡಿದ್ದ, ಈ ಕಡೆ ಭಾಗ್ಯ ಜೊತೆ ಕಾಲ್ ಮಾಡೋದ್ರ ಮುಖಾಂತರ ಉತ್ತರ ಹೇಳಿದ, ಅದು ಯಾವುದು ಕೂಡ ಅವನ ಸ್ವಂತ ಉತ್ತರ ಆಗಿರಲಿಲ್ಲ ಅನ್ನೋ ಕಾರಣವಾಗಿ ಈ ಕಡೆ ಲಕ್ಷ್ಮಿ ಮತ್ತೆ ವೈಷ್ಣವ್ ಇಬ್ರು ಕೂಡ ಆ ಒಂದು ಅಂಡರ್ಸ್ಟ್ಯಾಂಡಿಂಗ್ ರೌಂಡಿಂದ ಡಿಸ್ಕ್ವಾಲಿಫೈ ಆಗ್ತಾರೆ. ಡಿಸ್ಕ್ವಾಲಿಫೈ ಆಗ್ತಿದ್ದಾಗೆ ಈ ಕಡೆ ಕೀರ್ತಿ ಮತ್ತೆ ಕಾವೇರಿಗೆ ಫುಲ್ ಖುಷಿ ಆಗ್ಬಿಡತ್ತೆ. Because ನಾವು ಅನ್ಕೊಂಡಾಗೆ ಆಯಿತು, ಇಬ್ಬರ ನಡುವೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತ ಗೊತ್ತಾಯ್ತು. ಜೊತೆಗೆ ಲಕ್ಷ್ಮಿಗೆ ತನ್ನ ಬಗ್ಗೆ ಏನೂ ಕೂಡ ಗೊತ್ತಿಲ್ಲ ವೈಷ್ಣವ್ ಅಂತ ಹೇಳಿ ಖಂಡಿತ ಬೇಜಾರಾಗಿರತ್ತೆ. ಅವರಿಬ್ಬರ ನಡುವೆ ಜಗಳ ಹತ್ಕೊಳ್ಳುತ್ತೆ ಅಂತ ಹೇಳಿ ಖುಷಿಯಿಂದ ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ. ಜೊತೆಗೆ ನಾಳಿನ ಒಂದು ಗದ್ದೆ ಕೆಸರು ಗದ್ದೆ ಓಟದಲ್ಲೂ ಕೂಡ ಅವರಿಬ್ರು ಗೆಲ್ಲೋಕ್ ಸಾಧ್ಯ ಇಲ್ಲ ಅಂತ ಕೀರ್ತಿ ಹೇಳ್ತಾಳೆ. ನಾಳೆ ಅಂತೂ ಫುಲ್ ಆರಾಮಾಗಿ ಟೆನ್ಷನ್ ಫ್ರೀಯಿಂದ ಆಡಬಹುದು ನಾನು ಅಂತ ಕಾವೇರಿ ಅವರು ಹೇಳ್ತಾರೆ. Because ನನ್ನ ಮಗ ಸಿಟಿಯವನಾಗಿದ್ರಿಂದ ಅವನಿಗೆ ಓಡೋದು ತುಂಬಾ ಕಷ್ಟ ಆಗುತ್ತೆ. ಜೊತೆಗೆ ಈ ಒಂದು ರೌಂಡಲ್ಲಿ ಅವರು ಡಿಸ್ ಡಿಸ್ಕ್ವಾಲಿಫೈ ಆಗಿರೋದ್ರಿಂದ ಅವ್ರಿಗೆ ಮಾರ್ಕ್ಸು ಕೂಡ ಬರುವುದಿಲ್ಲ, ಹಾಗಾಗಿ ತುಂಬಾ ಕಡಿಮೆ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಆದ್ರೆ ಆ ಕಡೆ ಲಕ್ಷ್ಮಿಗೆ ತುಂಬಾನೇ ಬೇಜಾರಾಗಿದೆ. ಆದ್ರೆ ವೈಷ್ಣವ್ ಹೋಗಿ ಆ ಬೇಜಾರನ್ನ ಸೋರಿ ಕೇಳೋದ್ರ ಮುಖಾಂತರ ಕಡಿಮೆ ಮಾಡ್ತಾರೆ. ಆದ್ರೆ ಒಮ್ಮೆಲೆ ಈ ಕಡೆ ಕೋಪ ಮಾಡ್ಕೊಳ್ದೆ ಲಕ್ಷ್ಮಿ ತುಂಬಾ ಮೆಚೂರ್ಡ್ ಆಗಿ ಬಿಹೇವ್ ಮಾಡ್ತಾಳೆ. ವೈಷ್ಣವ್ ಯಾಕೆ ಈ ರೀತಿ ಮಾಡಿದ್ದಾರೆ, ನನಗೋಸ್ಕರ ಅಲ್ವಾ, ನನ್ನ ಮನ್ಸಿಗೆ ಹರ್ಟ್ ಆಗ್ಬಾರ್ದು ಅಂತ ಅಲ್ವಾ, ಬೇಕಿದ್ರೆ ಹಾಗೆ ಹರ್ಟ್ ಆದ್ರೆ ಹರ್ಟ್ ಆಗ್ಲಿ, ನನ್ಗೆ ಬರೋದಿಲ್ಲ ಅಂತ ಸುಮ್ಮನೆ ಇರ್ಬೋದಿತ್ತು, ಆದ್ರೆ ನನ್ನ ಮನ್ಸಿಗೆ ಹರ್ಟ್ ಆಗ್ಬಾರ್ದು ಅಂತ ಅವ್ರು ಸುಳ್ಳು ಹೇಳಿದ್ರಲ್ವಾ, ರೂಲ್ಸ್ ಬ್ರೇಕ್ ಮಾಡಿದ್ರಲ್ವಾ, ಅದೇ ನನಗೆ ಖುಷಿ ತರಿಸ್ತಿರೋದು. ಅವರು ಸುಳ್ಳು ಹೇಳಿದ್ದೆ ನನಗೆ ತುಂಬ ಖುಷಿ ಆಗ್ತದೆ. ಇಲ್ಲಿ ಪ್ರೀತಿ ಮುದ್ದು ಹೊರತಾಗಿ ಇನ್ಯಾವುದೇ ರೀತಿ ಕೋಪ ತಾಪ ಇರೋದಿಲ್ಲ. ಯಾಕಂದ್ರೆ ನಾನು ಸ್ಪೆಷಲ್ ವೈಫ್ ಥರ ಕಾಣಿಸ್ತಿದ್ದೀನಿ. I am so happy. ಹಾಗಂತ ಸುಳ್ಳು ಹೇಳಬೇಕು ಅಂತಲ್ಲ, ಆದರೆ ಈ ವಿಷಯದಲ್ಲಿ ನೀವು ಸುಳ್ಳು ಹೇಳಿದ್ದು ನನ್ಗೆ ತುಂಬಾನೇ ಇಷ್ಟ ಆಯಿತು. ಯಾಕಂದ್ರೆ ಪ್ರೀತಿ ವಿಷಯದಲ್ಲಿ ಕೆಲವೊಮ್ಮೆ ರೂಲ್ಸ್ ಬ್ರೇಕ್ ಮಾಡಬೇಕಾಗತ್ತೆ, ರೂಲ್ಸ್ ಮಾಡ್ಕೊಂಡೆಲ್ಲ ನಿಂತ್ಕೊಳ್ಳೋಕೆ ಆಗೋದಿಲ್ಲ. ನೀವು ಏನು ಮಾಡಿದ್ರು ನಾ I am so happy ಅಂತ ಹೇಳ್ತಿದ್ದಾಳೆ. ಇದರಿಂದಾಗಿ ವೈಷ್ಣವ್ಗೆ ಶಾಕ್ ಆಗುತ್ತೆ, ಜೊತೆಗೆ ಒಂದು ಅರ್ಥ ಕೂಡ ಆಗುತ್ತೆ, ದಿನೇ ದಿನೇ ಇವ್ರು ನನ್ನ ತುಂಬಾ ಹಚ್ಕೋತಿದ್ದಾರೆ, ತುಂಬಾ ಪ್ರೀತಿ ಮಾಡ್ತಿದ್ದಾರೆ ಅಂತ. ಆದ್ರೆ ಇಲ್ಲಿ ಸುಪ್ರೀತ್ ಅವರು ಹೋಗಿದ್ದ ಕೀರ್ತಿ ಮತ್ತೆ ಕಾವೇರಿಗೆ ಬಿಗ್ ಶೋ ಕೊಡ್ತಾರೆ. Because ನೀವು ಅನ್ಕೊಂಡಾಗ ಆಗಿಲ್ಲ, ನೀವು ಅನ್ಕೊಂಡ್ರಿ ವೈಷ್ಣವ್ ಮತ್ತೆ ಲಕ್ಷ್ಮಿ ಜಗಳ ಮಾಡ್ಕೋತಾರೆ ಅಂತ. ಬಟ್ ಕೀರ್ತಿ ನೀನ್ ಏನ್ ಮಾಡ್ದ್ಯೋ ತುಂಬಾ ಒಳ್ಳೆ ಕೆಲಸ ಮಾಡ್ದೆ, ಯಾಕೆ ಹೇಳು ವೈಷ್ಣವ್ ಯಾಕೆ ಆ ರೀತಿ ಮಾಡ್ದೆ ಅಂತ ಮಾಡ್ದ ಅನ್ನೋದನ್ನ ಲಕ್ಷ್ಮಿ ಅರ್ಥ ಮಾಡ್ಕೊಂಡು ಅವನ ಬಗ್ಗೆ ತುಂಬಾನೇ ಪ್ರೀತಿ ಬೆಳೆಸ್ಕೊತಿದ್ದಾಳೆ, ಅವನ್ನ ತುಂಬಾ ಇನ್ನೂ ಜಾಸ್ತಿ ಪ್ರೀತಿ ಮಾಡ್ತಿದ್ದಾಳೆ ಅಂತ. ಜೊತೆಗೆ ನಾಳೆ ಕೆಸರುಗದ್ದೆ ಓಟದಲ್ಲಿ ವೈಷ್ಣು ಮತ್ತೆ ಲಕ್ಷ್ಮಿನೇ ಗೆಲ್ಲೋದು, ಬೇಕಿದ್ರೆ ಚಾಲೆಂಜ್ ಅಂತ ಹೇಳಿ ಚಾಲೆಂಜ್ ಮಾಡ್ತಾರೆ ಸುಪ್ರೀತಾ. ಜೊತೆಗೆ ಆ ಊರಿಗೆ ಬಂದಂತ ವಿಧಿ ಮತ್ತೆ ಅಂಕಿತ್ ಕೈಗೆ ಸಿಕ್ಕಾಕೋತಾಳೆ. ಸಿಕ್ಕಾಕೊಂಡಿದ್ದೆ ನಾಟಕ ಮಾಡ್ತಿದ್ದಾಳೆ, ನಾನು ಸರ್ಪ್ರೈಸ್ ಕೊಡ್ಬೇಕು ಅಂತ ಮನೇಲಿ ಬೋರ್ ಆಗ್ತಿತ್ತು ಅಂತ ಇಲ್ಲಿಗೆ ಬಂದೆ ಅಂತ ಸುಳ್ಳು ಹೇಳ್ತಾಳೆ. ಬಟ್ ಅವಳು ಬಂದಿದ್ದು ಲವರ್ಗೋಸ್ಕರ, ಲವರಿಂದಾಗಿ.
ನಂತರ ಕೆಸರುಗದ್ದೆ ಓಟ ಶುರುವಾಗಿದೆ. ಓಟ ಓಡೋದಕ್ಕೂ ಮುನ್ನನೇ ವೈಷ್ಣವ್ ಮನಸ್ಸಲ್ಲಿ ಅನ್ಕೊಂಡ್ಬಿಡ್ತಾನೆ, ಫುಲ್ ಇವತ್ತು ಯಾವುದೇ ಕಾರಣಕ್ಕೂ ನಾವು ಸೋಲೋ ಮಾತೇ ಇಲ್ಲ, ಇವತ್ತು ನಾವು ಗೆಲ್ಲೇಬೇಕು ಅಂತ. ಜೊತೆಗೆ ಈ ಕಡೆ ಲಕ್ಷ್ಮಿಗೂ ಕೂಡ ಹೇಳ್ತಿದ್ದಾನೆ, ನೋಡಿ ಲಕ್ಷ್ಮಿ ಅವರೇ, ನಿನ್ನೆ ನಮ್ಗೆ ಪಾಯಿಂಟ್ಸ್ ಎಲ್ಲ ಹೋಗ್ಬಿಟ್ಟಿದೆ, ಡಿಸ್ಕ್ವಾಲಿಫೈ ಆಗಿದೆ, ಆ ಮಾರ್ಕ್ಸ್ ಎಲ್ಲ ನಾವು ವಾಪಸ್ ತಗೋಬೇಕು, ಅದಕ್ಕೋಸ್ಕರ ಈ ರೌಂಡಲ್ಲಿ ಗೆಲ್ಲೇಬೇಕು. Not only ಈ ರೌಂಡ್, ಇಡೀ ಕಾಂಪಿಟೇಷನಲ್ಲಿ ನಾವಿಬ್ರು ವಿನ್ ಆಗಬೇಕು, ಆ ರೀತಿ ಡಿಸೈಡ್ ಮಾಡ್ಕೊಂಡೆ ಬಂದಿದ್ದೀನಿ. ಗೆಲ್ಲೋದ ನೀವು ಬಿಗ್ಯಾಗಿ ಕುತ್ಕೊಂಡ್ಬಿಡ್ಬೇಕು ಅಷ್ಟೇ, ನೀವು ರೆಡಿ ಇದ್ದೀರಾ ತಾನೇ, ಕಂಫರ್ಟ್ ಇದೆ ತಾನೇ ಚೂಡಿ, ಹಾಗೆ ಹೀಗೆ ಅಂತ ಕೇಳ್ತಿದ್ರ. ಖಂಡಿತ ಅಂತ ಹೇಳ್ತಾಳೆ ಲಕ್ಷ್ಮಿ. ನಂತರ ಈ ಕಡೆ ಲಕ್ಷ್ಮಿ, ವೈಷ್ಣವ್, ಕೃಷ್ಣ, ಕಾವೇರಿ ಹಾಗೆ ಸಾಕಷ್ಟು ಪೇಸ್ ಕಪಲ್ಸ್ ಎಲ್ಲ ಕೂಡ ರೆಡಿ ಆಗಿದ್ದಾರೆ. ಕೀರ್ತಿ ಕೂಡ ರೂಲ್ಸ್ನೆಲ್ಲ ಹೇಳ್ತಾಳೆ. ನಂತರ ಈ ಕಡೆ ಹೆಂಡ್ತಿರೆಲ್ಲ ರೆಡಿ ಇದ್ದೀರಾ ಮೋಟಿವೇಟ್ ಮಾಡೋದಕ್ಕೆ ಅಂತ ಹೇಳಿ ಫೈನಲಿ ಕ್ವಶನ್ ಕೊಡ್ತಿದ್ದಾಗೆ ಎಲ್ಲರೂ ಕೂಡ ಕೆಸರುಗದ್ದೆ ಓಟದಲ್ಲಿ ಓಡೋಕೆ ಶುರು ಮಾಡ್ತಿದ್ರೆ ವೈಷ್ಣವ್ ಒಂದು ಹೆಜ್ಜೆ ಮುಂದೆ ಹೋಗಿ ಕುದುರೆ ಥರ ಓಡ್ತಿದ್ದಾರೆ ಎಲ್ಲ ಕಾವೇರಿ ಹಾಗೆ ಕೃಷ್ಣ ಎಲ್ಲ ಕಪಲ್ಸ್ಗಳನ್ನ ಹಿಂದಕ್ಕೆ. ಈ ಕಡೆ ಮನೆಯವ್ರೆಲ್ರಿಗೂ ಕೂಡ ಫುಲ್ ಖುಷಿ ಆಗ್ತದೆ. ಕೀರ್ತಿ ಅಂತೂ ಫುಲ್ ಶಾಕ್ ಆಗ್ತದೆ, ಏನಿದು ಗೆದ್ಬಿಟ್ರೆ ಅಂತ. ಈ ಕಡೆ ಕಾವೇರಿ ಅವ್ರು ಕೂಡ ಏನಿದು ನನ್ನ ಮಗ ಈ ರೀತಿ ಓಡ್ತಿದ್ದಾನಲ್ಲಪ್ಪ ಅಂತ ಅನ್ಕೋತಾರೆ. ಫೈನಲಿ ಎದ್ದು ಬಿದ್ದು ಮಾಡಿ ಓಡ್ತಾನೆ ಇದ್ದಾರೆ ವೈಷ್ಣವ್ ಮತ್ತೆ ಲಕ್ಷ್ಮಿ. ಆದ್ರೆ ಇಲ್ಲಿ ಕೃಷ್ಣ ಅವ್ರಿಗೆ ಓಡ ಓಡೋಕ್ ಆಗೋದೇ ಇಲ್ಲ. ಆದ್ರೆ ಕಾವೇರಿ ಅವ್ರು ಮಾತ್ರ ಇಲ್ಲ, ನಾವು ಗೆಲ್ಲೇಬೇಕು, ಯಾವುದೇ ಕಾರಣಕ್ಕೂ ಕೂಡ ಸೋಲೋ ಮಾತೇ ಇಲ್ಲ ಅಂತ ಹೇಳಿ ಗಂಡನ್ನ ಮೋಟಿವೇಟ್ ಮಾಡಿ ಎತ್ತಾಕೊಂಡು ಕರ್ಕೊಂಡು ಓಡ್ತಿದ್ದಾರೆ. ನಂತರ ಈ ಕಡೆ ಲಕ್ಷ್ಮಿ ಅಂತೂ ವೈಷ್ಣವ್ಗೆ I love you Vaishnav ಅವರೇ ಅಂತ ಆ ಒಂದು ಕೆಸರುಗದ್ದೆ ಓಟದಲ್ಲಿ ಹೇಳ್ತಿದ್ದಾಗ ಈ ಕಡೆ ವೈಷ್ಣವ್ ಶಾಕ್ ಆಗ್ತಾರೆ. ಹಾಗೆ ಓಟದ ಗತಿ ನಿಧಾನವಾಗ್ಬಿಡುತ್ತೆ. ತಕ್ಷಣ ಏನಾಯ್ತು, ಎಲ್ಲ ಕೂಡ ಮುಂದೆ ಹೋಗ್ತಿದ್ದಾರೆ, ನಿಮ್ಗೇನಾಯ್ತು ಅಂತ ಮನೆಯವರೆಲ್ಲ ಕೂಗ್ತಿದ್ರೆ ಈ ಕಡೆ ವೈಷ್ಣವ್ ಅವರೇ ಏನಾಯ್ತು, ನಾವ್ ಹಿಂದೆ ಇದೀವಿ ಅಂತಿದ್ದಾಗ ಒಂದು ಕ್ಷಣ ಎಚ್ಚೆತ್ತ ವೈಷ್ಣವ್ ಎತ್ತ ಹಾಕೊಂಡು ಲಕ್ಷ್ಮಿನ ಓಡ್ಬಿಡ್ತಾನೆ. ಫೈನಲಿ ಅಷ್ಟರಲ್ಲಿ ಕೀರ್ತಿ ಲಕ್ಷ್ಮಿಗೆ ಕಲ್ಲೆಸ್ದು ಬೀಳಿಸ್ಬೇಕು ಅಂತ ಟ್ರೈ ಮಾಡ್ತಾಳೆ, ಬಟ್ ಆದ್ರೂ ಕೂಡ ಬೀಳುವುದಿಲ್ಲ. ಫೈನಲಿ ಗುರಿ ತಲುಪಿದ್ದಾಯ್ತು, ವಿನ್ ಆಗಿದ್ದಾಯ್ತು. ಈ ಕಡೆ ಲಕ್ಷ್ಮಿ ವೈಷ್ಣವ್ ಫುಲ್ ಖುಷಿ ಆಗ್ತದ್ರೆ ಅಪ್ಕೊಂಡು thanks ಹೇಳ್ತಿದ್ದಾಳೆ ಲಕ್ಷ್ಮಿ. ಫೈನಲಿ ಈ ಕಡೆ ವೈಷ್ಣವ್ ಸ್ಟನ್ ಆಗಿ ನಿಂತಿದ. ನಂತರ ಈ ಕಡೆ ಇವರಿಬ್ರು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು ಅಂತ ಹೇಳಿ ಎಲ್ರು ಕೂಡ ಹೊಗಳುತ್ತಾರೆ. ಕಾವೇರಿ ಅವ್ರಿಗೆ ಇಷ್ಟ ಇಲ್ಲ ಅಂದ್ರೂ ನಾಟಕ ಮಾಡ್ಬೇಕಾಗತ್ತ. ನಂತರ ಆ ಕಡೆ ಲಕ್ಷ್ಮಿ ಅಂತೂ ತನ್ನ ಅಕ್ಕಮ್ಮನ ಜೊತೆ ಕಾಲ್ ಮಾಡಿ ಮಾತಾಡ್ತಿದ್ದಾಳೆ. ಅಕ್ಕಮ್ಮ ಇವತ್ತು ಎಷ್ಟು ಚೆನ್ನಾಗಿತ್ತು ಗೊತ್ತಾ, ನಿನ್ನೆ ನನ್ನ ಗಂಡ ನನ್ನ ಸು ಡಿಸ್ಕ್ವಾಲಿಫೈ ಆದ್ವಿ ಅನ್ನೋ ಒಂದೇ ಕಾರಣಕ್ಕೆ ಇವತ್ತು ಗೆಲ್ಲೇಬೇಕು ಅಂತ ಎಷ್ಟು ಪಣ ತೊಟ್ಟಿದ್ರು ಗೊತ್ತಾ, ಎಷ್ಟು ಖುಷಿ ಆಗ್ತದೆ ಗೊತ್ತಾ, ನನ್ನ ಗಂಡ ನನ್ಗೆ ಎಷ್ಟು ಪ್ರೀತಿ ಮಾಡ್ತಾರೆ ಅಂತ ನನ್ಗೆ ನೋಡಿದೆ ತುಂಬಾನೇ ಖುಷಿ ಆಗ್ತದೆ ಅಕ್ಕ, ನಾನು ತುಂಬಾನೇ ಅದೃಷ್ಟವಂತೆ ವೈಷ್ಣವಂತ ಗಂಡನ ಪಡೆಯೋದಕ್ಕೆ ಅಂತ ಹೇಳ್ತಿದ್ರೆ. ಈ ಕಡೆ ನಿಜ ಲಡ್ಡು, ನಾನು ಅನ್ಕೊಂಡಾಗೆ ಆಗಿದೆ, ನಿನ್ಗೆ ಎಂಥ ಗಂಡ ಸಿಗ್ಬೇಕು ಅನ್ಕೊಂಡು ಅಂಥ ಗಂಡನೇ ನಿಂಗೆ ಸಿಕ್ಕಿದ್ದಾನೆ, ತುಂಬ ಖುಷಿ ಆಗ್ತದೆ ಅಂತ ಹೇಳಿ ಅಕ್ಕ ತಂಗಿ ತುಂಬ ಪ್ರೀತಿಯಿಂದ ಮಾತಾಡ್ತಾ ಇದ್ರೆ ಆ ಕಡೆ ಕೀರ್ತಿ ಹತ್ರ ಕಾವೇರಿಯವರು ಮಾತಾಡ್ತಿದ್ದಾರೆ. ಏನಿದು, ಏನೋ ಅನ್ಕೊಂಡ್ರೆ ಏನೋ ಆಯ್ತಲ್ಲ, ಇಬ್ರು ಕೂಡ ಗೆದ್ದೇ ಬಿಟ್ರಲ್ಲ ಅಂತ ಅನ್ಕೋತಿದ್ದಾರೆ. ಆದ್ರೆ ನಾಳೆ ಏನು ಮಾಡೋಕ್ಕಾಗಲ್ವಲ್ಲ, ನಾಳೆ ನಾನು ಏನು ಅನ್ಕೊಂಡಿದ್ನು ಅದಾಗೆ ಆಗತ್ತಾ, ನಾಳೆ ಮನಸ್ಸಿನ ಮಾತು ಪ್ರೋಗ್ರಾಮ್ ಇದೆ, ಅದರಲ್ಲಿ ವೈಷ್ಣು ಮತ್ತೆ ಲಕ್ಷ್ಮಿ ಇಬ್ರು ಕೂಡ ಹೇಳ್ಕೊಳಕ್ ಆಗ್ದಿರೋ ಸತ್ಯವನ್ನ ಹೇಳ್ಕೊಬೇಕಾಗತ್ತೆ ಅಂದಾಗ ವೈಷ್ಣವಿ ಏನಾದ್ರೂ ನಿನ್ ಪ್ರೀತಿ ಬಗ್ಗೆ ಹೇಳ್ಕೊಂಡ್ರೆ ಅಂದಾಗ ಅದನ್ನ ಹೇಳ್ಕೋಬೇಕು ಅಂತಾನೆ ತಾನೇ ಇಟ್ಟಿರೋದು ಆ ರೌಂಡ್ನ, ವೈಷ್ಣವ್ ಹೇಳ್ಕೊಂಡೆ ಹೇಳ್ಕೊತಾನೆ ಅಂತ ಹೇಳ್ತಾಳೆ. ನಂತರ ಇದೆಲ್ವೂ ಇತ್ತ ಆಗ್ತಾ ಇದ್ರೆ ಆ ಕಡೆ ವೈಷ್ಣವ್ ಹತ್ರ ಕೀರ್ತಿ ಮಾತಾಡ್ತಿದ್ದಾಳೆ. ನಂತರ ಈ ಕಡೆ ಕೀರ್ತಿ, ನೋಡಿದ್ಯಾ ವೈಷ್ಣವ್, ಲಕ್ಷ್ಮಿ ದಿನೇ ದಿನ ನಿನ್ನ ತುಂಬಾನೇ ಹಚ್ಕೋತಿದ್ದಾಳೆ, ತುಂಬಾ ಪ್ರೀತಿ ಮಾಡೋಕೆ ಶುರು ಮಾಡ್ತಿದ್ದಾಳೆ. ಆದ್ರೆ ನೀನು ಅವಳನ್ನ ಜೆನ್ಯೂನ್ ಆಗಿ ಪ್ರೀತಿ ಮಾಡ್ತಿದ್ಯಾ ವೈಶ್? ನಂಗೆ ತುಂಬಾ ಚೆನ್ನಾಗ್ ಗೊತ್ತು, ಈಗ್ಲೂ ಕೂಡ ನಿನ್ಗೆ ನನ್ನ ನೆನಪಿಂದ ಬರೋಕ್ಕಾಗಿಲ್ಲ, ಆ ಜಾಗದಲ್ಲಿ ಅವಳನ್ನ ಕೂರ್ಸೋಕ್ಕಾಗಿಲ್ಲ. ಆದ್ರೆ ನೀನ್ ಅವಳ ಜೊತೆ ನಾಟಕ ಮಾಡ್ತಿದ್ಯಾ, ಆದ್ರೆ ಆ ನಾಟಕನ ಲಕ್ಷ್ಮಿ ನಿಜ ಅಂತ ಅನ್ಕೊಂಡು ನಿನ್ನ ದಿನೇ ದಿನೇ ಪ್ರೀತಿನ ಬೆಳೆಸ್ಕೊತಿದ್ದಾಳೆ. ಆದ್ರೆ ನೀನ್ ಮಾಡ್ತಿರೋದು ತಪ್ಪು ಅಂತ ಅನ್ನಿಸ್ತಿಲ್ವಾ ನಿನ್ಗೆ? ಅವಳ ಬಗ್ಗೆ ಇರೋದು ಪ್ರೀತಿಯಲ್ಲ, ಕಾಳಜಿ, ಅನುಕಂಪ ಅನ್ನೋದನ್ನ ನಿನ್ಗೆ ಅವಳಿಗೆ ಅರ್ಥ ಮಾಡಿಸ್ಬೇಕು ಅನ್ನಿಸ್ತಿಲ್ವಾ ವೈಶ್? ನೀನ್ ಏನ್ ಮಾಡ್ತಿದ್ಯೋ ಅದು ನಿಜವಾಗ್ಲೂ ತಪ್ಪು ಮಾಡ್ತಿದ್ಯಾ? ಅವಳು ದಿನೇ ದಿನೇ ಪ್ರೀತಿಸೋಕೆ ಶುರು ಮಾಡ್ತಿದ್ದಾಳೆ, ಅದಾದ್ಮೇಲೆ ಆಘಾತ ಕೊಡ್ತೀಯಾ? ನೀನ್ ಮಾಡ್ತಿರೋದು ತಪ್ಪು ವೈಶು ಅಂತ ಹೇಳಿ ಅವನು ಸತ್ಯ ಹೇಳ್ಬೇಕು, ಆ ರೀತಿ ಎಲ್ಲಾ ಕೂಡ ಪ್ಲಾನ್ ಮಾಡ್ತಾಳೆ ಕೀರ್ತಿ. ನಂತರ ಈ ಕಡೆ ಫೈನಲಿ ಅದೇ ದಿನ ರಾತ್ರಿ ಮನಸ್ಸಿನ ಮಾತು ಪ್ರೋಗ್ರಾಮ್ ನಡೀತದೆ. ಅದಕ್ಕೆ ಎಲ್ಲರೂ ಕೂಡ ಬಂದಿದ್ದಾರೆ. ಅದಕ್ಕೂ ಮುನ್ನನೇ ವೈಷ್ಣು ಕೀರ್ತಿ ಮಾತನ್ನ ಕೇಳದ್ದ ಈ ಕಡೆ ಲಕ್ಷ್ಮಿ ಅವ್ರ ಹತ್ರ ಬಂದು ನಾನ್ ನಿಮ್ಮ ಹತ್ರ ಏನೋ ಮಾತಾಡ್ಬೇಕಾಗಿದೆ ಅಂತ ಹೇಳ್ತಿದ್ರೆ, ಏನೋ ಮಾತಾಡ್ಬೇಕಾ ಅಂತ ಕೇಳ್ತಿದ್ದಾಳೆ. Because ಅವಳು ಏನಾದ್ರೂ ವೈಷ್ಣವರು ನನ್ನ ಹತ್ರ ಪ್ರಪೋಸ್ ಮಾಡ್ಬೋದು ಅನ್ನೋ ಎಕ್ಸ್ಪೆಕ್ಟೇಷನ್ ಅಲ್ಲಿದ್ದಾಳೆ. ಅಷ್ಟರಲ್ಲಿ ಈ ಕಡೆ ಕೀರ್ತಿ ಸ್ಟೇಜ್ ಮೇಲಿಂದ ಎಲ್ಲಾ ಕಪಲ್ಸ್ ಕೂಡ ಇಲ್ಲಿ ಬಂದಿದ್ರೆ ಅಲ್ವಾ, ಕಾಂಪಿಟೇಷನ್ ಶುರು ಆಗ್ತಿದೆ ಅಂತ ಹೇಳಿ ಕಾಷನ್ ಕೊಡ್ತಾರೆ. ತಕ್ಷಣ ಈ ಕಡೆ ಲಕ್ಷ್ಮಿ ಕೂಡ ಹೋಗ್ತಾಳೆ. ಏನಪ್ಪಾ ಮಾಡುದು, ಇಲ್ಲಿ ಹೇಳೋಕೆ ಆಗ್ತಾನೆ ಇಲ್ವಲ್ಲ, ಕಾಂಪಿಟೇಷನ್ ಬೇರೆ ಶುರು ಆಯ್ತು, ಹಾಗಿದ್ರೆ ಸ್ಟೇಜ್ ಮೇಲೆ ಹೋಗಿ ಹೇಳ, ಇಲ್ಲಿ ಹೇಳ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಅನ್ಕೋತಾನೆ. ಫೈನಲಿ ಇಲ್ಲೇ ಹೇಳೋದು ಅನ್ಕೊಂಡ್ರೆ ಲಕ್ಷ್ಮಿ ಕೂಡ ಹೊರಟ್ಬಿಡ್ತಾಳೆ. ನಂತರ ಈ ಕಡೆ ಕಾಂಪಿಟೇಷನ್ ಶುರು ಆಗಿದೆ. ಈ ಒಂದು ಕಾಂಪಿಟೇಷನ್ ಅಲ್ಲಿ ಕಪಲ್ಸ್ಗಳು ಇಬ್ರು ಕೂಡ ಎಷ್ಟೋ ವಿಷಯಗಳನ್ನ ನಾವು ಮುಚ್ಚಿಟ್ಟಿರ್ತೀವಿ. Because ಗಂಡ ಹೆಂಡತಿ ನಡುವೆ ಯಾವುದೇ ವಿಷಯ ಕೂಡ ಮುಚ್ಚುಮರೆ ಇರಬಾರ್ದು ಅಂತೀವಿ. ಆದ್ರೂ ಕೂಡ ಕೆಲವೊಂದು ವಿಷಯಗಳನ್ನ ನಾವು ಮುಚ್ಚಿಟ್ಟಿರ್ತೀವಿ. ಅಂಥ ವಿಷಯಗಳನ್ನ ನೀವು ಯಾವ ವಿಷಯಗಳನ್ನ ಮುಚ್ಚಿಟ್ಟಿರ್ತೀರೋ ಅಂಥ ವಿಷಯಗಳನ್ನ ಇವತ್ತು ನಿಮ್ಮ ಕಪಲ್ಸ್ ಜೊತೆ ನೀವು ಹೇಳ್ಕೋಬಹುದು. ಅದೇ ಈ ಒಂದು ರೌಂಡ್ ಅಂತ ಹೇಳ್ತಾರೆ. ಮೊದಲನೇದಾಗಿ ವೈಷ್ಣು ಮತ್ತೆ ಲಕ್ಷ್ಮಿನ ಕರೀತಾ ಇದೀವಿ ಅಂತ ಹೇಳಿ ಈ ಕಡೆ ವೈಷ್ಣು ಮತ್ತೆ ಲಕ್ಷ್ಮಿನ ಕಾಲ್ ಮಾಡ್ತಾರೆ. ಫೈನಲಿ ವೈಷ್ಣು ಮತ್ತೆ ಲಕ್ಷ್ಮಿ ಇಬ್ರು ಕೂಡ ಸ್ಟೇಜ್ ಮೇಲೆ ಹೋಗ್ತಾರೆ. ಒಂದು ಕತ್ತಲು ಕವಿಯುತ್ತ ಇಬ್ಬರನ್ನ ಮೇಲೆ ಮಾತ್ರ ಬೆಳಕು ಬೀಳ್ತಿದೆ. ಒಂದು ಪರದೆ ಇದೆ. ಈ ಕಡೆ ಲಕ್ಷ್ಮಿ ಚೇರ್ ಮೇಲೆ ಕೂತ್ಕೊಂಡು, ನನಗೂ ಕೂಡ ಮೊದಲನೇ ಪ್ರೀತಿ ಆಗುತ್ತು ಅದು ವೈಷ್ಣವ್ ಅವ್ರ ಮೇಲೆ. ನನ್ನ ಮದುವೆ ಅವ್ರ ಜೊತೆ ಅಂತಿದ್ದಾಗೆ ನನಗೆ ಅವ್ರ ಬಗ್ಗೆ ಒಂದು ಮೊದಲನೇ ಪ್ರೀತಿ ಆಯ್ತು ಅಂತ ಹೇಳಿ ತನ್ನ ಪ್ರೀತಿನ ಎಂದೂ ಕೂಡ ಇದುವರೆಗೂ ನಾನು ಹೇಳ್ಕೊಂಡೇ ಇಲ್ಲ. ಇವತ್ತು ನಾನು ನನ್ನ ಪ್ರೀತಿಗೆ ಪ್ರಪೋಸ್ ಮಾಡಬೇಕು ಅನ್ಕೊಂಡಿದ್ದೀನಿ ನನ್ನ ಗಂಡಂಗೆ ಅಂತ ಹೇಳಿ ರೆಡ್ ರೋಸ್ ತಗೊಂಡು ವೈಷ್ಣು ಮುಂದೆ ಬಂದು ನಿಂತ್ಕೋತಿದ್ದಾಳೆ. ವೈಷ್ಣು ಫುಲ್ ಸ್ಟನ್ ಆಗ್ತಿದ್ದಾನೆ. Because ಅವನಿಗೆ ಲಕ್ಷ್ಮಿ ಅವರ ಭಾವನೆ ಅರ್ಥ ಆಗ್ತಿದೆ, ಅವ್ರಿಗೆ ಪ್ರೀತಿ ನನ್ನ ಮೇಲೆ ಎಷ್ಟಿದೆ ಅಂತ ಗೊತ್ತಿದೆ, ಬಟ್ ಅದಕ್ಕೆ ನಾನು ಯೋಗ್ಯನಲ್ಲ ಅಂತ ಕೂಡ ಗೊತ್ತಿದೆ. ಯಾಕಂದ್ರೆ ಅವ್ನು ವೈಷ್ಣವ್ಗೆ ಕೀರ್ತಿ ಜಾಗದಲ್ಲಿ ಲಕ್ಷ್ಮಿನ ಇಟ್ಟು ಪ್ರೀತಿ ಮಾಡೋದು, ಕೀರ್ತಿನ ಮರೆಯೋದು ತುಂಬಾನೇ ಕಷ್ಟ ಆಗ್ತದೆ. ಹಾಗಾಗಿ ಇಲ್ಲಿ ಲಕ್ಷ್ಮಿ ನೇರವಾಗಿ ಪ್ರಪೋಸ್ ಮಾಡೋದು ಅವನಿಗೆ ಕಸವಿಸಿ ಆಗ್ತದೆ. ಏನದು, ಫೈನಲಿ ಲಕ್ಷ್ಮಿಯವರು ನನಗೆ I love you ಅಂತ ಪ್ರಪೋಸ್ ಮಾಡ್ತಿದ್ದಾರೆ. ಓ ಮೈ ಗಾಡ್, ಏನು ಮಾಡಲಿ? ನನಗೆ ಇವ್ರ ಬಗ್ಗೆ ಒಂದು ಫ್ರೆಂಡ್, ಗುಡ್ ಫ್ರೆಂಡ್ ಅನ್ನೋದು ಬಿಟ್ಟು ಯಾವುದೇ ರೀತಿ ಭಾವನೆ ಇಲ್ಲ. ನಾನು ಇವ್ರಿಗೆ ದ್ರೋಹ ಮಾಡ್ತಿದ್ದಾನಲ್ಲ, ಹೇಳ್ಬಿಡ್ಲಾ ಅಂತ ಅಂದ್ಕೊಂಡು ಅಲ್ಲೇ ಹೇಳ್ಬಿಡ್ಬೇಕು ಅನ್ಕೋತಾರೆ. ಆದರೆ ಹೇಳೋಕೆ ಸಾಧ್ಯ ಆಗೋದಿಲ್ಲ. ಫೈನಲಿ ಲಕ್ಷ್ಮಿನೂ ತನ್ನ ಮನಸ್ಸಿನ ಮಾತನ್ನ ಹೇಳ್ಕೋತಾರೆ. ನಂತರ ಈ ಕಡೆ ಕೀರ್ತಿ, ಈಗ ವೈಷ್ಣವ್ ಅವರ ಸರದಿ ಅಂತ ಹೇಳಿದಾಗ ಈ ಕಡೆ ವೈಷ್ಣವ್ ತನ್ನ ಮನಸ್ಸಿನ ಮಾತನ್ನ ಹೇಳ್ಕೋತಾರ. ನೇರವಾಗಿ ಹೇಳ್ಕೋತಾರ ಅಥವಾ ನೇರವಾಗಿ ಹೇಳ್ಕೊಳಕ್ ಆಗದೆ ಇದ್ರು ಒಗಟಿನ ರೂಪದಲ್ಲಾದ್ರೂ ತಾನು ಕೀರ್ತಿ ಇಬ್ರು ಕೂಡ ಲವ್ ಮಾಡಿದ್ವಿ, ಆ ಒಂದು ಸತ್ಯನ ನಿಮ್ಮಿಂದ ಮುಚ್ಚಿಟ್ಟಿದ್ವಿ ಅಂತ ಹೇಳ್ತಾರ. ಈ ಒಂದು ಸತ್ಯ ಅವಳಿಗೆ ಅರ್ಥ ಆಗತ್ತಾ ಲಕ್ಷ್ಮಿಗೆ? ಏನ್ ಹೇಳ್ಬೋದು, ಏನ್ ಮಾಡ್ಬೋದು ತಿಳ್ಕೊಬೇಕು ಅಂದ್ರೆ.